ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಅದು ಸಮಂಜಸ ಅಲ್ಲ ಅಂತ ಅನ್ಕೊಳ್ತೀನಿ ಇದು ಇನ್ನು ಈ ಪ್ರಕರಣ ಇನ್ನೂ ಇನ್ನೂ ತನಿಖೆಯಲ್ಲಿ ನಡೀತಾ ಇದೆ ಇನ್ನು ತನಿಖೆ ಆಗ್ತಾ ಇದೆ ಪರಿಶೀಲನೆ ಇನ್ನೂ ನಡೀತಾ ಇದೆ ಆದರೆ ಈ ಒಂದು ದುರ್ಘಟನೆ ಇದು ಒಂದು ದುಸ್ಥಿತಿ ಇದು ಬರಬಾರ್ದಾಗಿತ್ತು ಇದು ಆಗಬಾರ್ದಾಗಿತ್ತು ಇದು ಪ್ರತಿಯೊಬ್ಬರ ಜೀವನದಲ್ಲೂ ಅಲ್ಲಿ ಅಂತಂದರೆ ರೇಣುಕಾ ಸ್ವಾಮಿಯವ್ರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಅವರ ಸಾವು ಅವರ ಕುಟುಂಬದವರ ದುಸ್ಥಿತಿ ಇದು ಆಗಬಾರ್ದಾಗಿತ್ತು ಜೊತೆಗೆ ದರ್ಶನ್ ಅವರು ಕೂಡ ತುಂಬ ಒಳ್ಳೆ ನಟರು ತುಂಬ ಹೆಸರಾಂತ ನಟರು ಅವರ ಜೀವನದಲ್ಲೂ ಕೂಡ ಈ ಥರದ ಒಂದು ಘಟನೆ ಆಗಬಾರ್ದಾಗಿತ್ತು ಇದು ಒಂದು ದುಸ್ಥಿತಿ ಸರ್ ಆದರೆ ಇದರಿಂದ ಇಡೀ ಚಿತ್ರರಂಗಕ್ಕೆ ಅದು ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಸಮಂಜಸ ಅಲ್ಲ ಏನು ಸರ್ ಯಾರಿಗೆ ಎಚ್ಚರಿಕೆ ಇದು ಎಲ್ರಿಗೂ ಎಚ್ಚರಿಕೆ ಸರ್ ಕೇವಲ ಚಿತ್ರರಂಗದವ್ರಿಗೆ ಮಾತ್ರ ಅಲ್ಲ ಇದು ಎಲ್ರಿಗೂ ಎಚ್ಚರಿಕೆಯೇ ಅಂದರೆ ಈಗ ಸಾಮಾಜಿಕ ಜಾಲತಾಣವನ್ನು ಯಾವ ರೀತಿಯಲ್ಲಿ ಬಳಸ್ಕೊತೀವಿ ಯಾವ ರೀತಿಯಲ್ಲಿ ಅದನ್ನು ನೋಡಿಕೊಳ್ತೀವಿ ಅದಕ್ಕೆ ನಾವು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತೀವಿ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿರ್ತಕ್ಕಂತಹ ಈಗ ಸಮಯ ಎಸ್ ಸರ್ ಆಮೇಲೆ ಏನೇ ಇದ್ರೂ ಕೂಡ ಸರ್ ಕಾನೂನಿದೆ ಅದೇನೇ ಇದ್ರೂ ಕೂಡ ಕಾನೂನು ಕಾನೂನು ಪ ಪ್ರಕ್ರಿಯೆ ಏನಿದೆ ಅದಕ್ಕೆ ನಾವು ಬದ್ಧವಾಗಿರಬೇಕು ಜೊತೆಗೆ ಈ ಥರದ ಒಂದು ಪ್ರಕರಣ ಆದಾಗ ನನಗೆ ಅನಿಸೋ ಮಟ್ಟಿಗೆ ಅದು ಸೈಬರ್ ಪೊಲೀಸ್ ಅಂತ ಇದೆ ಸರ್ ಅದು ಅವರಿಗೇನಾದರೂ ಜವಾಬ್ದಾರಿ ವಹಿಸಿದ್ದರೆ ಅದು ಈ ಥರದ್ದು ಈ ಮಟ್ಟಕ್ಕೆ ಇದು ಹೋಗ್ತಾನೆ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ ಸರ್ ಆದರೆ ಇದು ದುಸ್ಥಿತಿ ಇದು ಯಾ ಅದು ಇದು ಆಗಬಾರ್ದಾಗಿತ್ತು ಇದು ದುರ್ಘಟನೆಯೇ ಆಗಬಾರ್ದಾಗಿತ್ತು ತುಂಬ ತುಂಬ ಬೇಜಾರು ಸರ್ ತುಂಬ ಸಂಗಟ ಇದೆ